ಕಾರ್ಕಳ ತಾಲೂಕಿನ ಮಾಳ ಗ್ರಾಮದ ಹಳೆಪಳ್ಳಿ ಇಲ್ಲಿ ಇರುವಂತಹ ಶ್ರೀ ವಿಷ್ಣುಮೂರ್ತಿ ದೇವಸ್ಥಾನ ಈ ವರ್ಷ ಬ್ರಹ್ಮಕಲಶೋತ್ಸವಕ್ಕೆ ತಯಾರಿ ನಡೀತಾ ಇದೆ. ಇಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದೆ. 2025ನೇ ತಿಂಗಳಲ್ಲಿ, ಇನ್ನು ಕೆಲವೇ ತಿಂಗಳಲ್ಲಿ ಈ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ನೂತನ ಸಭಾ ಮಂಟಪ, ವಸಂತ ಮಂಟಪ, ದೇವಸ್ಥಾನದ ಸುತ್ತುಪೌಳಿಗಳ ಕೆಲಸ ಭರದಿಂದ ಸಾಗ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ಶ್ರೀ ಗೋಪಾಲಕೃಷ್ಣ ದೇವರ ನೂತನ ಶಿಲಾಮಯ ದೇವಸ್ಥಾನ ನಿರ್ಮಾಣಗೊಳ್ತಾ ಇದೆ. ಊರ ಪರವೂರ ದಾನಿಗಳು ಈ ಪುಣ್ಯ ಕಾರ್ಯದಲ್ಲಿ ಕೈ ಜೋಡಿಸಿದ್ದಾರೆ. ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಮಾಳದ ಹಳೆಪಳ್ಳಿ ದೇವಸ್ಥಾನ, ಗ್ರಾಮ ದೇವಸ್ಥಾನ ಕೂಡ ಹೌದು. ಇದು ಅತ್ಯಂತ ಪ್ರಾಚೀನ ಶಿಲಾಮಯ ದೇವಸ್ಥಾನವಾಗಿದ್ದು ವಿಶೇಷ ಕಲಾಕೃತಿಯನ್ನ ಹೊಂದಿರುವಂಥ ದೇವಸ್ಥಾನ. ಭೈರವ ಅರಸರ ಕಾಲದಲ್ಲಿ ನಿರ್ಮಾಣಗೊಂಡಿದೆ. ಕ್ರಿಸ್ತಶಕ 9ನೇ ಶತಮಾನದಲ್ಲಿ ಇಲ್ಲಿ ಒಂದು ಮಠ ಇತ್ತು. ಆಗ ಇಲ್ಲಿ ಶ್ರೀ ಗೋಪಾಲಕೃಷ್ಣ ದೇವರನ್ನ ಇಲ್ಲಿ ಪೂಜಿಸ್ತಾ ಇದ್ರು. ಸದಾ ವೇದ ಪಠಣ, ಯಜ್ಞ ಯಾಗಾದಿಗಳು ನಡೀತಾ ಇದ್ದವು. ಕಾರಣಾಂತರದಿಂದ ಮಠವು ಅವನತಿಯಾಯಿತು. ದುಃಖಿತರಾದ ವೈದಿಕರು ಸೋದೆ ಮಠದ ಶ್ರೀ ವಾದಿರಾಜ ಸ್ವಾಮಿಗಳಿಗೆ ಮೊರೆ ಹೋದಾಗ ಇದೇ ಸ್ಥಳದಲ್ಲಿ ಯಜ್ಞ ರಕ್ಷಕನಾದ ಶ್ರೀ ವಿಷ್ಣುಮೂರ್ತಿ ದೇವರನ್ನ ಪ್ರತಿಷ್ಠಾಪಿಸಿ ಪೂಜಿಸಲು ತಿಳಿಸಿದರು. ಅದರಂತೆ ಸ್ವಾಮಿಗಳ ಸಲಹೆಯಂತೆ ಕಾರ್ಕಳದ ದೊರೆ ಭೈರವ ಅರಸರಲ್ಲಿ ನಿವೇದಿಸಿಕೊಂಡಾಗ ಅವರು ಸಂಪೂರ್ಣ ಸಹಕಾರವನ್ನಿತ್ತು ಭವ್ಯವಾದ ಶಿಲಾಮಯ ದೇವಾಲಯವನ್ನು ನಿರ್ಮಿಸಿಕೊಟ್ಟು ದೇವಾಲಯಕ್ಕೆ ಅನೇಕ ಉಂಬಳಿಗಳನ್ನು ನೀಡಿದರು. ಒಂದು ಕಾಲದಲ್ಲಿ ವಾರ್ಷಿಕ ಈ ದೇವಾಲಯಕ್ಕೆ ಗೇಣಿ ಬರ್ತಾ ಇತ್ತು. ಈ ದೇವಾಲಯಕ್ಕೆ ಸಾಕಷ್ಟು ಗದ್ದೆಗಳು ಉಂಬಳಿ ರೂಪದಲ್ಲಿ ಆಗ ಇದ್ದವು.
ಯಾವುದೇ ಒಂದು ಸಂದರ್ಭದಲ್ಲಿ ಈ ದೇವಾಲಯದ ಆಡಳಿತವು ಹೊಸಬೆಟ್ಟು ಜೈನ ಮನೆತನದವರ ವಶಕ್ಕೆ ಹೋಯಿತು. ಈ ಸಂದರ್ಭದಲ್ಲಿ ದೇವಸ್ಥಾನ ತುಂಬ ಜೀರ್ಣಾವಸ್ಥೆಗೆ ತಲುಪಿತು. 1944ರಲ್ಲಿ ದಿವಂಗತ ಸುಬ್ಬಣ್ಣ ಹೆಬ್ಬಾರರು ನ್ಯಾಯಾಲಯದ ಮೂಲಕ ಆಡಳಿತದ ಅಧಿಕಾರವನ್ನು ಪಡೆದುಕೊಂಡರು. 1981ರಿಂದ ಪುನರ್ನಿರ್ಮಾಣದ ಕೆಲಸಗಳು ಆರಂಭವಾಗಿ ಅಂದಿನ ಅರ್ಚಕರಾದ ಶ್ರೀ ಶಂಕರನಾರಾಯಣ ಭಟ್ಟರ ಮತ್ತು ಅವರ ಪುತ್ರರ ಉತ್ಸಾಹದಿಂದ 1991ರಲ್ಲಿ ಬ್ರಹ್ಮಕಲಶೋತ್ಸವ ನಡೆಯಿತು. ಅದೇ ರೀತಿ 2007ರಲ್ಲಿ ಕೂಡ ಬ್ರಹ್ಮಕಲಶೋತ್ಸವ ಈ ದೇವಸ್ಥಾನದಲ್ಲಿ ನಡೆಯಿತು. ಆಗ ಆಡಳಿತ ಮುಕ್ತೇಶ್ವರರಾದಂತಹ ಶ್ರೀ ಶ್ರೀನಿವಾಸ ಭಟ್ಟರ ನೇತೃತ್ವದಲ್ಲಿ ಮತ್ತೆ ಈ ಬ್ರಹ್ಮಕಲಶೋತ್ಸವ 2007ರಲ್ಲಿ ನಡೆಯಿತು. ಈಗ ಪ್ರಸ್ತುತ 2025ನೇ ಮೇ ತಿಂಗಳಲ್ಲಿ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಈಗ ವಿಶೇಷವಾಗಿ ಶ್ರೀ ಗೋಪಾಲಕೃಷ್ಣ ದೇವರಿಗೆ ಪ್ರತ್ಯೇಕ ದೇವಸ್ಥಾನ ನಿರ್ಮಾಣಗೊಳ್ಳುತ್ತಿದೆ. ದೇವಸ್ಥಾನಕ್ಕೆ ಸಂಬಂಧಪಟ್ಟ ಶಾಸನ ಕೂಡ ಇಲ್ಲಿ ದೇವಸ್ಥಾನದ ಎದುರು ಭಾಗದಲ್ಲಿ ಇರುವುದನ್ನು ನಾವು ಕಾಣ್ಬೋದು. ಚಂದಲ ದೇವಿಯ ಕುಮಾರ ಇಮ್ಮಡಿ ಪಾಂಡ್ಯಪ್ಪ ಒಡೆಯರಾದ ಭೈರವ ಅರಸರು ಈ ದೇವಸ್ಥಾನಕ್ಕೆ ಉಂಬಳಿ ಕೊಟ್ಟ ಮಾಹಿತಿ ಈ ಶಾಸನದಲ್ಲಿ ಸಿಗ್ತದೆ. ಸೋದೆ ಮಠದ ವಾದಿರಾಜರ ಹೆಸರು ಕೂಡ ಈ ಶಾಸನದಲ್ಲಿ ಇರುವುದನ್ನು ನಾವು ಕಾಣ್ಬೋದು. ಅದೇ ರೀತಿ ಈ ಶಾಸನವು ಗಣಪತಿ ಶ್ಲೋಕದೊಂದಿಗೆ ಆರಂಭವಾಗ್ತದೆ. ಈ ಶಾಸನದಲ್ಲಿ ಹಲವು ಗದ್ದೆಗಳ ಹೆಸರು ಪ್ರಸ್ತಾಪಗೊಂಡಿದೆ.
ಕೆರವಾಸೆಯ ಚಂದಲದೇವಿಯ ಅನ್ನುವ ಉಲ್ಲೇಖ ಕಳಸ ಶಾಸನದಲ್ಲೂ ಕೂಡ ಇರುವುದನ್ನು ನಾವು ಕಾಣ್ಬೋದು. ಅಂದಾಜು ಕ್ರಿಸ್ತಶಕ 1555ರ ಕಾಲಮಾನದ ಈ ಶಾಸನದ ಸಮಯದಲ್ಲಿ ಭೈರವ ಅರಸರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರು. ಈ ದೇವಸ್ಥಾನದ ನಿರ್ಮಾಣದ ಹಿಂದೆ ಅವರ ಪಾತ್ರವೂ ಕೂಡ ಇದ್ದಿರಬಹುದು. ಮುಖ್ಯವಾಗಿ ಆಗ ಶ್ರೀ ವಾದಿರಾಜರು ವಿಜಯನಗರ ಅರಸರಿಗೆ ಹತ್ತಿರವಾಗಿದ್ದರು. ಅದೇ ರೀತಿ ಹೈದರಾಲಿ ಬ್ರಿಟಿಷರ ಕಾಲದಲ್ಲಿ ತುಳುನಾಡಿನ ದೇವಸ್ಥಾನಗಳು ಅಭಿವೃದ್ಧಿ ಕಾಣದೆ ಸಾಕಷ್ಟು ನೆನೆಗುಂದಿಗೆ ಬಿದ್ದದನ್ನ ನಾವು ಕಾಣಬಹುದು. ಇತಿಹಾಸ ಪ್ರಸಿದ್ಧವಾದ ಹಳೆಪಳ್ಳಿ ದೇವಸ್ಥಾನ ಇವತ್ತು ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದೆ. ಇನ್ನು ಕೆಲವೇ ತಿಂಗಳಲ್ಲಿ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಈ ಸಂದರ್ಭದಲ್ಲಿ ಸಾಕಷ್ಟು ಧನ ಸಹಾಯವನ್ನ ಇಲ್ಲಿ ಆಡಳಿತ ವರ್ಗ ನಿರೀಕ್ಷೆ ಮಾಡುತ್ತದೆ.
ನಮ್ಮ ಸುರೇಂದ್ರ ಪ್ರಭು ಎಕಡೆ ಅಂಕುಲಿಂದ ದಾಯ ಪಂಡ ಪಂಡ ಇನಿ ಈತ ಮಲ್ಲ ಸಭೆ ಆಯ್ತು ಪಂಡ ಸಂತಲ್ ಪಲ್ಲೆಕ ಇನಿ ಅದಕ್ಕೋಸ್ಕರ. ಈ.